ಹಿಂದೂಗಳ ಪವಿತ್ರ ಕ್ಷೇತ್ರ ಧರ್ಮಸ್ಥಳದ ಘನತೆಗೆ ಧಕ್ಕೆ ಮತ್ತು ಕಳಂಕ ತರುತ್ತಿರುವವರನ್ನು ತಕ್ಷಣ ಬಂಧಿಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಬಿಜೆಪಿ ಸೊರಬ ಮಂಡಲ ವತಿಯಿಂದ ಹಿಂದೂಪರ ಸಂಘಟನೆಗಳು ಹಾಗೂ ಭಕ್ತಾದಿಗಳ ನೇತೃತ್ವದಲ್ಲಿ ಶಿವಮೊಗ್ಗ ಜಿಲ್ಲೆಯ ಸೊರಬ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಾಯಿತು. ಸೊರಬ ಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆಯಲ್ಲಿ ತೆರಳಿ ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ಬಹಿರಂಗ ಸಭೆ ನಡೆಸಲಾಯಿತು. ಸಭೆಯನ್ನುದ್ದೇಶಿಸಿ ಬಿಜೆಪಿ ಮುಖಂಡ ಹಾಗೂ ಸಂಚಾಲಕ ಡಾಕ್ಟರ್ ಜ್ಞಾನೇಶ್ ಎಚ್.ಇ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪಟ್ಟಬದ್ಧ ಹಿತಾಸಕ್ತಿಗಳು ಹಾಗೂ ಹಿಂದೂ ವಿರೋಧಿ ಶಕ್ತಿಗಳು ಸಂಘಟಿತವಾಗಿ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ನಡೆಸುತ್ತಿದ್ದು, ಧರ್ಮಸ್ಥಳದ ಗೌರವ ಹಾಗೂ ಘನತೆಗೆ ಧಕ್ಕೆ ತರುವಂಥ ಕೆಲಸಗಳಲ್ಲಿ ತೊಡಗಿಕೊಂಡಿದ್ದಾರೆ. ಇದು ಕೋಟ್ಯಾಂತರ ಕನ್ನಡಿಗರ ಭಾವನೆಗಳಿಗೆ ನೋವುಂಟು ಮಾಡುವುದರೊಂದಿಗೆ ಸಮಾಜದ ಶಾಂತಿ ಸೌಹಾರ್ದತೆಗೂ ಧಕ್ಕೆ ತರುತ್ತಿದೆ. ಹಿಂದೂ ಪರಂಪರೆಯ ನಾವೆಲ್ಲರೂ ಸ್ವಾಭಿಮಾನಿಗಳಾಗಿದ್ದೇವೆ. ಅಂದು ಸೋಮನಾಥ, ವಿಶ್ವನಾಥ, ಇಂದು ಮಂಜುನಾಥ ಅಸ್ತಿತ್ವವನ್ನೇ ಪ್ರಶ್ನಿಸಲು ಮುಂದಾಗಿದ್ದಾರೆ. ಘಜ್ನಿ ಸಂತತಿಯವರು ಅಂದು ಇಂತಹ ಸಂತತಿಗೆ ನಾವೆಲ್ಲರೂ ವಿಚಲಿತರಾಗಬೇಕಿಲ್ಲ ಎಂದರು. ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ರಾಜು ಎಂ ತಲ್ಲೂರು ಮಾತನಾಡಿ, ಇಂದು ನಾವು ಧರ್ಮದ ಉಳಿವಿಗಾಗಿ ಹೋರಾಟ ನಡೆಸುವ ಹೋರಾಟ. ಹಿಂದೂ ವಿರೋಧಿಗಳಿಗೆ ಇದು ಎಚ್ಚರಿಕೆಯ ಗಂಟೆ. ಧರ್ಮಸ್ಥಳ ನಮಗೆ ಕಲಿಸಿದ್ದು ಧರ್ಮ, ಆಸ್ತಿಕತೆ, ಪ್ರತಿ ಭಕ್ತ ಹಸಿವನ್ನು ತೀರಿಸುವ ಕ್ಷೇತ್ರ ಧರ್ಮಸ್ಥಳ. ಇಂತಹ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವುದು ಅತಿ ದೊಡ್ಡ ಷಡ್ಯಂತ್ರವಾಗಿದೆ. ಹಿಂದೂಗಳ ವಿರುದ್ಧ ಇದೇ ರೀತಿ ಮುಂದುವರೆದರೆ ದೇಶಾದ್ಯಂತ ಹೋರಾಟ ನಡೆಸಬೇಕಾಗುತ್ತದೆ. ರಾಜ್ಯ ಸರ್ಕಾರವು ಈ ಷಡ್ಯಂತ್ರಕ್ಕೆ ಒಳಗಾಗದೆ ನಮ್ಮ ಹಿಂದುತ್ವವನ್ನು ಉಳಿಸಲು ಮುಂದಾಗಬೇಕು ಎಂದು ಎಚ್ಚರಿಸಿದರು. ವಿಧಾನ ಪರಿಷತ್ ಸದಸ್ಯ ಧನಂಜಯ ಸರ್ಜಿ ಮಾತನಾಡಿ, ಈ ಷಡ್ಯಂತ್ರದ ಪಿತೂರಿ ಮಾಡಿರುವ ಸಮಾಜಘಾತುಕರ ವಿರುದ್ಧ ಹಾಗೂ ರಾಷ್ಟ್ರ ವಿರೋಧಿ ಚಟುವಟಿಕೆ ನಡೆಸುತ್ತಿರುವವರ ವಿರುದ್ಧ ಕಾನೂನು ರೀತ್ಯ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹರಿಕೃಷ್ಣ, ಮಂಡಳ ಅಧ್ಯಕ್ಷ ಪ್ರಕಾಶ್ ಅಗಸನಹಳ್ಳಿ ಮಾತನಾಡಿದರು. ಪ್ರಮುಖರಾದ ದೇವೇಂದ್ರಪ್ಪ ಚನ್ನಾಪುರ್, ಪ್ರಕಾಶ್ ತಲಕಾಲ್ಕೊಪ್ಪ, ಪಾಣಿ ರಾಜಪ್ಪ, ವಿಜೇಂದ್ರ ತಲಗುಂದ, ಸುರೇಶ್ ಉದ್ರಿ, ಡಿ ಶಿವಯೋಗಿ, ಉಮೇಶ್ ಉಡಗಣಿ, ಗೀತಾ ಮಲ್ಲಿಕಾರ್ಜುನ್, ಜಾನಕಪ್ಪ ಒಡೆಯರ್, ಹೋಳಿಯಮ್ಮ ಸೇರಿದಂತೆ ಮುಖಂಡರು, ಕಾರ್ಯಕರ್ತರು, ಭಕ್ತಾದಿಗಳು, ಹಿಂದೂ ಸಂಘಟನೆಯವರು ಪಾಲ್ಗೊಂಡಿದ್ದರು. News bureau Sandeep UL, Soraba.
ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ, ಪುಣ್ಯಕ್ಷೇತ್ರ ಧರ್ಮಸ್ಥಳಕ್ಕೆ, ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ, ಶ್ರೀ ವೀರೇಂದ್ರ ಹೆಗ್ಗಡೆ ಅವರಿಗೆ, ಎಲ್ಲ ಸ್ವಾಮೀಜಿ.
ಮಂಜುನಾಥ ಸ್ವಾಮಿ ಬುರುಡೆ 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 ಬುರುಡೆ.
ಗುಂಡಿಗೆ ಬಲಿಯಾದಿದ್ಯಾರು? ಆಜಾದ್ರವರು. ನಾಪತ್ತೆ ಆಗಿದ್ಯಾರು? ಬೋಸ್ರವರು. ಆಯ್ಕೆ ಆಗಿದ್ಯಾರು? ಪಟೇಲ್ರು. ಆಯ್ಕೆ ಆಗಿದ್ದು ಪಟೇಲ್ರು. ಕುರ್ಚಿ ಸಿಕ್ಕಿದ್ಯಾರಿಗೆ? ನೆಹರು ಅವರಿಗೆ. ಇದು ಯಾವ ರೀತಿ ಸ್ವಾತಂತ್ರ್ಯ ರೀ? ಇದೇ ಹೇಳೋದು, ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಸತತವಾಗಿ ಮಾಡ್ತಾ ಬರ್ತಿರೋದು ಯಾವುದು ಅಂದ್ರೆ ಅದು ಕಾಂಗ್ರೆಸ್. ಇನ್ನೊಂದು ವಿಚಿತ್ರ ಅಂತ ಹೇಳ್ತೀನಿ, ಈ ರಾಹುಲ್ ಗಾಂಧಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಗಾಂಧಿ ಎಲ್ಲಿಂದ ಬಂತು? ಗ್ಯಾಂಡಿನ ಗಾಂಧಿ ಮಾಡಿದ್ರು ನೋಡಿ. ಎಲ್ಲೂ ಅಷ್ಟೇ ದಾರಿ ದಿಕ್ಕು ತಪ್ಪಿಸೋದ್ ಕೆಲಸ. ಗ್ಯಾಂಡಿನ ಇಂದಿರಾ ನೆಹರು ಇದ್ದಿದ್ದು, ಮದುವೆ ಆಗಿದ್ದು ಫಿರೋಜ್ ಗಾಂಧಿ ಎಲ್ಲ ಗ್ಯಾಂಡಿಗೆ. ಆ ಗ್ಯಾಂಡಿ ತೆಗೆದ್ಬಿಟ್ಟು ಏನ್ ಮಾಡಿದ್ರು? ಗಾಂಧಿ ಮಾಡಿದ್ರು. ಹಂಗಾಗಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ.
ಮಂದಿರಗಳಿಗೆ ನ್ಯಾಯವನ್ನ ಕೊಡಿಸಿ. ಇದೇ ತರ ಅಂದ್ರೆ ನಮ್ಮ ದೇವಾಲಯಗಳನ್ನ ನಮ್ಮ ಹೃದಯದಲ್ಲಿ ಇಟ್ಟು ನಾವು ಪೂಜೆ ಮಾಡ್ತಾ ಇದ್ದೀವಿ. ಇಂಥ ಷಡ್ಯಂತ್ರವನ್ನ ಮಾಡಬೇಡಿ ಅಂತೇಳಿ ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು, ನಮ್ಮ ದೇಗುಲ ಜನರ ದೇಗುಲ, ನಮ್ಮ ದೇವಸ್ಥಾನ ನಮ್ಮ ದೇವರು ಅಂತ ಹೇಳಿ ನಾವು ಪೂಜೆ ಮಾಡ್ತಕ್ಕಂಥವರಿಗೆ ಇವತ್ತೆ ನಾವು ಈ ತಾಲೂಕಿನಿಂದ ಈ ಯಾರು ವಿರೋಧಿಗಳಿದ್ದಾರೆ ಅವರ ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ನಾವು ಈ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಜೈ.
ಬುರುಡೆ ಬಿಡೋದು ಅಂದ್ರೆ ಏನು ಅಂತ ಹೇಳಿ ನಮಗೆ ಸರಿಯಾಗಿ ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ನಿಮಗೆಲ್ಲ ಮತ್ತೊಂದು ಅವರಿಗೂ ಒಂದು ಅಭಿನಂದನೆ. ಎಲ್ಲ ವಿಚಾರವಂತರು, ಎಲ್ಲದನ್ನೂ ಕೂಡ ವೈಚಾರಿಕತೆಗೆ ಹೊರ ಹಚ್ಚಿ ನೋಡುವಂತ ನಾವುಗಳು, ಇವರೆಲ್ಲ ಅಲ್ಲಿ ಇದೆ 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 ಅಂತ ಹೇಳಿ ಬುರುಡೆಗಳು ಇದಾವೆ ಅಂತ ಹೇಳಿ ಆಗಿರ್ತಕ್ಕಂಥ ಕಾಲದಲ್ಲಿ ನಾವೆಲ್ಲ ತಾಯಂದ್ರು ಕೂಡ ಧಾರಾವಾಹಿಗಳನ್ನ ಬಿಟ್ಟು ಎಲ್ಲಾದ್ರೂ ಬುರುಡೆ ಸಿಕ್ಕಿರ್ತದೋ ಅಂತ ಹೇಳಿ ನೋಡ್ತಕ್ಕಂಥ ಒಂದು ಮನಸ್ಥಿತಿಯನ್ನ ಸೃಷ್ಟಿ ಮಾಡಿದ್ರಲ್ಲ ಇವರು. ಮಂಜುನಾಥನ ಪಾವಿತ್ರ್ಯತೆಗೆ ಧಕ್ಕೆ ತರ್ತಕ್ಕಂಥ ವಿಚಾರದಲ್ಲಿ ನಾವೆಲ್ಲ ಮಂಜುನಾಥನ ದೇವಸ್ಥಾನ ನೋಡಿದ್ವಿ, ಬೇರೆ ಏನು ನೋಡಿರ್ಲಿಲ್ಲ. ನಾವಿನ್ನು ಹಳ್ಳಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಅಲ್ಲಿ ಹಿಂತ್ಲು ಮಟ್ಟಿನೂ ತೋರಿಸಿದ್ರಲ್ಲ ನೀವು. ಹೋದ ಮಾನ ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಬರೋದಿಲ್ಲ ಅಂತ ಗಾದೆ ಇದೆ. ಇಷ್ಟು ಸಮಸ್ಯೆಯನ್ನ ಮಾಡಿ, ಇಷ್ಟು ಅಲ್ಲಿ ತೇಜವಧೆಯನ್ನ ಮಾಡಿ ನೀವು ಮಂಜುನಾಥನನ್ನ ಬೆತ್ತಲೆ ಮಾಡೋದಕ್ಕೆ ಸಾಧ್ಯವಾ ನಿಮಗೆ? ಮಂಜುನಾಥನನ್ನ ಆ ದೈವ ಶಕ್ತಿಯನ್ನ ಕುಗ್ಗಿಸೋದಕ್ಕೆ ಹೋದ ನೀವುಗಳು ಬೆತ್ತಲೆ ಆದ್ರಿ. ಇವತ್ತು ಸಮಾಜಕ್ಕೆ ಅರ್ಥ ಆಯ್ತು. ಇವತ್ತು ಮಂಜುನಾಥನ ಪ್ರಾಜ್ವಲತೆ, ಆ ತೇಜೋಮಾನ ಇವತ್ತು ಹಿಂದೆಂದಿಗಿಂತ ಹೆಚ್ಚಾಗಿದೆ. ಆ ನಮ್ಮಲ್ಲಿ ಆ ಅಸ್ಮಿತೆ, ಪೂಜ್ಯ ಭಾವನೆ ಇನ್ನೂ ನಮ್ಮಲ್ಲಿ ಬಲ್ತಿದೆ ಅಂತ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ನಾವು ಬಂಧುಗಳೇ, ಹರಿಕೃಷ್ಣ ಸರ್ ಇಲ್ಲಿದ್ದೀರಿ. ನಾನು ಮೊನ್ನೆ ಇವತ್ತು, ಅವತ್ತು ಸೋಮನಾಥ, ವಿಶ್ವನಾಥ, ಇವತ್ತು ಮಂಜುನಾಥ. ಇವತ್ತು ಎಲ್ಲರೂ ಕೂಡ ಪ್ರಜ್ಞೆ ಇದೆ, ನೀವು ಮಂಜುನಾಥನನ್ನ ಅಷ್ಟು ಸುಲಭಕ್ಕೆ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ.
ನಮ್ಮೆಲ್ಲರನ್ನ ಹಿಂದೂ ಮನಸ್ಸುಗಳನ್ನ ಇವತ್ತು ನೀವು ಒಟ್ಟುಗೂಡಿಸಿದ್ದೀರಿ, ಒಗ್ಗೂಡಿಸಿದ್ದೀರಿ. ಆ ಪಟ್ಟಭದ್ರ ಹಿತಾಸಕ್ತಿ ಅದು ನಡೆಯೋದಿಲ್ಲ. ಆ ಗಜನಿಯ ಸಂತತಿ ಅವತ್ತೂ ಇತ್ತು, ಇವತ್ತೂ ಇದೆ, ಮುಂದೂ ಇರುತ್ತೆ. ಆ ಗಜನಿ ಸಂತತಿಗೆ ನಾವು ಯಾರು ಕೂಡ ವಿಚಲಿತವಾದಂತ ಅವಶ್ಯಕತೆ ಇಲ್ಲ. ಅವರನ್ನ ನಾವು ನೆಗ್ಲೆಕ್ಟ್ ಮಾಡಿ ಬಿಸಾಡಬೇಕು. ಅವ್ರ ಬಗ್ಗೆ ಜೈಕ ಅವ್ರಿಗೆ ಧಿಕ್ಕಾರ ಕೂಗಿಸ್ಕೊಳ್ಳೋದಕ್ಕೂ ಕೂಡ ಯೋಗ್ಯತೆ ಇಲ್ಲದಂತ ಜನಗಳು ನೀವು ಅಂತ ಹೇಳಿ. ಒಂದು ಮಗು ಹುಟ್ಟಿದ್ರೆ, ನಮ್ಮ ಮನೆಯಲ್ಲಿ ಒಂದು ಮದುವೆ ನಿಶ್ಚಯ ಆದ್ರೆ ಮಂಜುನಾಥನಿಗೆ ಕಾಣಿಕೆಯನ್ನ ಸಲ್ಲಿಸ್ತೀವಿ, ಮಂಜುನಾಥ ಅಂತೀವಿ. ನಮ್ಮ ತೋಟದಲ್ಲಿ ಒಂದು ಅಡಿಕೆ ಕಳವಾದ್ರೆ ಮಂಜುನಾಥನಿಗೆ ಹರಕೆ ಹೊತ್ಕೊಳ್ತೀವಿ. ಇವತ್ತು ನಮ್ಮ ಜೀವನದ ಬದುಕಿನ ಭಾಗ ಮಂಜುನಾಥ. ಮಂಜುನಾಥನನ್ನ ನೀವು ಮುಟ್ಟಾಕ ಬಂದ್ರೆ ನಾವು ಸುಮ್ಮನೆ ಬಿಡ್ತೀವ?